ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಇವರ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿಯ ಅಧಿಸೂಚನೆ ಜಾರಿ ಮಾಡಲಾಗಿದೆ. ಹುದ್ದೆಗಳ ವಿವರ ನೋಡೋದಾದ್ರೆ, ಸಂಸ್ಥೆ ಹೆಸರು ಕರ್ನಾಟಕ ರಾಜ್ಯ ಪೊಲೀಸ್. ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಐವತ್ತಾರು. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆ ಹೆಸರು ಪೊಲೀಸ್ Constable ಹಾಗೆ ಸಬ್ ಇನ್ಸ್ಪೆಕ್ಟರ್. ವೇತನದ ವಿವರ ನೋಡೋದಾದ್ರೆ ಕೆಎಸ್ಪಿ ಮಾನದಂಡಗಳ ಪ್ರಕಾರವಾಗಿರುತ್ತೆ. ಯಾವುದೇ ವೇತನದ ಮಾಹಿತಿ ನೀಡಿಲ್ಲ. ವಿದ್ಯಾರ್ಹತೆ ಕೂಡ ಅಷ್ಟೇ, ಇದರ ಕುರಿತಾಗಿ ಯಾವುದೇ ಮಾಹಿತಿ ಇಲ್ಲ. ನಿರೀಕ್ಷಿತವಾಗಿ ಹತ್ತು ಹನ್ನೆರಡು ಪದವಿ ವಿದ್ಯಾರ್ಹತೆಗಳನ್ನ ಇಡ್ಬೋದು. ಈಗ ಯಾವ ಯಾವ ಹುದ್ದೆಗಳು ಎಷ್ಟೆಷ್ಟಿದೆ ಅಂತ ಹೇಳಿ ಒಂದು ಚಾರ್ಟ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನು ಯಾವ ಯಾವ ಊರಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅಂತ ನೋಡೋದಾದ್ರೆ, ಬೆಂಗಳೂರು ನಗರ ಏಳ್ನೂರ ಅರವತ್ತು, ಕಲಬುರಗಿ ನಗರ ಐವತ್ತೇಳು, ವಿಜಯನಗರ ನೂರ ಇಪ್ಪತ್ತೊಂದು, ಬಳ್ಳಾರಿ ಇಪ್ಪತ್ತೊಂಬತ್ತು, ಉಡುಪಿ ಮೂವತ್ತಾರು, ಒಟ್ಟು ಒಂದು ಸಾವಿರದ ಆರುನೂರ ಐವತ್ತು ಹುದ್ದೆ. ಇದು ಸಶಸ್ತ್ರ ಪೊಲೀಸ್ Constable ಹುದ್ದೆಗಳಿಗೆ ಕಾಲ್ಫರ್ ಆಗಿರೋದು. ಈಗ ಸಿವಿಲ್ Constable ಹುದ್ದೆಗೆ ಯಾವ ಯಾವ ಊರಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ನೋಡೋದಾದ್ರೆ, ಬೆಂಗಳೂರು ನಗರ ನೂರ ಮೂವತ್ತು, ಕಲಬುರಗಿ ನಗರ ನಲವತ್ತೊಂಬತ್ತು, ರಾಯಚೂರು ಅರವತ್ನಾಲ್ಕು, ಬೀದರ್ ಎಂಬತ್ತೈದು, ವಿಜಯನಗರ ಅರವತ್ತಾರು, ಒಟ್ಟು ಆರುನೂರ ಹದಿನಾಲ್ಕು ವೇಕೆನ್ಸಿ. ಅರ್ಹತಾ ಮಾನದಂಡಗಳು, ವಯಸ್ಸಿನ ಮಿತಿ ಮತ್ತು ಸಡಿಲಿಕೆ ಕೂಡ ಕೆಎಸ್ಪಿ ಮಾನದಂಡಗಳ ಪ್ರಕಾರವಾಗಿರುತ್ತೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಯಾವುದೇ ಶುಲ್ಕ ಇರುವುದಿಲ್ಲ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ, ಸಹಿಷ್ಣುತೆ ಪರೀಕ್ಷೆ, ದೈಹಿಕ ಗುಣಮಟ್ಟ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಇನ್ನೂ ಬಿಟ್ಟಿಲ್ಲ, ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾರೆ. ಅಧಿಸೂಚನೆ ಹೊರಡಿಸಿರೋದಷ್ಟೇ. ಅಧಿಕೃತ website K S P recruitment dot in. Prepare ಆಗ್ತಿರೋರಿಗೆ use ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೇನೆ. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಇನ್ನು ಆಕ್ಟಿವ್ ಆಗಿಲ್ಲ, ವೇಕೆನ್ಸಿ ಬಿಟ್ಟಾಗ ಆಕ್ಟಿವ್ ಆಗುತ್ತೆ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.